ಇನ್ನು ಬೀದರ್ನಲ್ಲೂ ಕೂಡ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಗಿದೆ. ಐತಿಹಾಸಿಕ ಕೋಟೆ ಆವರಣದಲ್ಲಿ ಯೋಗ ದಿನಾಚರಣೆಯನ್ನ ಆಚರಿಸಲಾಗಿದೆ. ಯೋಗ ದಿನಾಚರಣೆಯಲ್ಲಿ ಸಚಿವ ಈಶ್ವರ್ ಖಂಡ್ರೆ ಕೂಡ ಭಾಗಿಯಾಗಿದ್ರು. ಅವರ ಜೊತೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆಯಿಂದ ಯೋಗಾಭ್ಯಾಸ ಕೂಡ ಅಲ್ಲಿ ನಡೆಸಿದ್ದಾರೆ. ಅವರು ಕೂಡ ಯೋಗವನ್ನ ಮಾಡಿದ್ದಾರೆ ಇವತ್ತು ಯೋಗಾಭ್ಯಾಸವನ್ನ. ಕಾರ್ಯಕ್ರಮದಲ್ಲಿ ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು ಕೂಡ ಭಾಗಿಯಾಗಿದ್ರು. ಉತ್ತಮ ಆರೋಗ್ಯಕ್ಕೆ ಯೋಗ ಸಹಕಾರಿ ಅಂತ ಹೇಳಿ ಸಚಿವರು ಮಾತನಾಡಿದಾರಂತೆ. ಇನ್ನು ದೈಹಿಕವಾಗಿ, ಮಾನಸಿಕವಾಗಿ ಒಂದು ಆಧ್ಯಾತ್ಮಿಕ ಅಭ್ಯಾಸಕ್ಕೆ ಯೋಗ ಸಾಕಷ್ಟು ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಐತಿಹಾಸಿಕ ಕೋಟೆ ಆವರಣದಲ್ಲಿ ಇವತ್ತು ಯೋಗ ದಿನಾಚರಣೆಯನ್ನ ಆಚರಿಸಿದ್ದಾರೆ. ಸಚಿವ ಈಶ್ವರ್ ಖಂಡ್ರೆ ಅವರು ಕೂಡ ಭಾಗಿಯಾಗಿದ್ರು. ಅವರ ಜೊತೆಗೆ ಶಾಸಕರು ಕೂಡ ಅಲ್ಲಿ ಭಾಗಿಯಾಗಿದ್ರು. ಅವರು ಕೂಡ ಉತ್ತಮ ಆರೋಗ್ಯಕ್ಕೆ ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು ಕೂಡ ಭಾಗಿಯಾಗಿದ್ರು. ಉತ್ತಮ ಆರೋಗ್ಯಕ್ಕೆ ಯೋಗ ಸಾಕಷ್ಟು ಹೆಲ್ಪ್ ಆಗುತ್ತೆ, ಸಹಕಾರಿಯಾಗುತ್ತೆ. ಹಾಗಾಗಿ ಇವತ್ತು ಪ್ರಪಂಚದ ಅನೇಕ ಭಾಗಗಳಲ್ಲಿ ಯೋಗ ದಿನಾಚರಣೆಗೆ ವಿಶೇಷ ಪ್ರಾಮುಖ್ಯತೆಯನ್ನು ಕೊಡಲಾಗುತ್ತೆ. ಯೋಗ ದಿನಾಚರಣೆ ದಿನಾಚರಣೆಯನ್ನು ಆಚರಿಸಲಾಗ್ತದೆ.
ಇವತ್ತು ಲೈಫ್ ಸ್ಟೈಲ್ ಚೇಂಜ್ ದಿಂದ ಏನೇನು ಅನಾಹುತಗಳಾಗ್ತಾ ಇದೆ ನೋಡ್ತಾ ಇದ್ದೀರಿ. ಇವತ್ತು ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಯಾರು ಮೊಬೈಲ್ ಬಿಟ್ಟು ಬೇರೆ ಕಡೆ ಹೋಗ್ತಾ ಇಲ್ಲ. ಹೀಗಾಗಿ ಈ ಮೊಬೈಲ್ ಮತ್ತೆ ಫೇಸ್ಬುಕ್ ಇದೆ, ಟ್ವಿಟರ್ ಇದೆ, ಮತ್ತೊಂದಿದೆ, ನೋಡ್ಬೇಕಾದ್ರೆ ಅಧ್ಯಯನ ಮಾಡ್ಬೇಕು, ಅರ್ಥ ಮಾಡಿಕೊಳ್ಬೇಕು. ಅದು ಬಹಳ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಮಾನಸಿಕವಾಗಿ ನಾವೆಲ್ಲ ದುರ್ಬಲರಾಗ್ತೀವಿ, ಅದ್ರ ಮೇಲೆ ಬಹಳ ಡಿಪೆಂಡೆಂಟ್ ಆಗ್ತೀವಿ. ಹೀಗಾಗಿ ಅದರ ಜೊತೆಯಲ್ಲಿ ಬಹಳ ಒತ್ತಡದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ವಿ. ಎಲ್ಲರಿಗೆ ಸಣ್ಣ ಬಾಲಕರಿಗೆ, ಬಾಲಕಿಯರಿಗೆ, ಯಾರಿಗೆ ಬಿ ಪಿ ಇದೆ, ಯಾರಿಗೆ ಶುಗರ್ ಇದೆ, ಯಾರಿಗೆ ಹೃದಯ ಕಾಯಿಲೆ ಇದೆ, ಯಾರಿಗೆ ಕಿಡ್ನಿ ಕಾಯಿಲೆ ಇದೆ, ಹೀಗಾಗಿ ಇವೆಲ್ಲ ನಮ್ದೆಲ್ಲ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಆಸನಗಳ ಮುಖಾಂತರ, ಧ್ಯಾನದ ಮುಖಾಂತರ, ವ್ಯಾಯಾಮದ ಮುಖಾಂತರ ನಮ್ಮ ಆರೋಗ್ಯವರ್ಧನೆ ಮಾಡಿಕೊಳ್ಳಬೇಕು. ಕರೋನಾ ನೋಡಿದಿರಿ, ನೋಡಿದಿರಿಲ್ಲ ಕರೋನಾ? ಕರೋನಾ ಸಮಯದಲ್ಲಿ ಇಡೀ ಜಗತ್ತು ತತ್ತರಿಸಿ ಹೋಗಿತ್ತು. ಇವತ್ತು ಯಾರಿಗೆ ಪ್ರಾಣವಾಯು ಅಂತ ಹೇಳಿದ್ರೆ ಆಮ್ಲಜನಕ. ಈ ಆಮ್ಲಜನಕ ಕೊರತೆಯಿಂದ ಆಕ್ಸಿಜನ್ ಇಲ್ಲದೆ ಹಾದಿಯಲ್ಲಿ ಬೀದಿಯಲ್ಲಿ ಜನ ಸತ್ತಿದ್ದು ನೋಡಿದ್ದಾರೆ. ಇವತ್ತು ನಾವೆಲ್ಲ ಉಸಿರಾಟದ ತೊಂದರೆ, ಇವತ್ತು ಯಾವ ನಾವೆಲ್ಲ ಈ ಆಸನಗಳಿಂದ ನಾವು ನೋಡ್ತೀವಿ, ಪ್ರಾಣಾಯಾಮ ಮಾಡ್ತೀವಿ ಯೋಗದಲ್ಲಿ. ಈ ಪ್ರಾಣಾಯಾಮ ಮಾಡೋದ್ರಿಂದ, ಅನೇಕ ಆಸನಗಳು ಮಾಡೋದ್ರಿಂದ ನಮ್ಮ ರಕ್ತದ ಒತ್ತಡ ಕಡಿಮೆ ಆಗ್ತದೆ, ಶುಗರ್ ಕಡಿಮೆ ಆಗ್ತದೆ, ಬೆನ್ನು ಮೂಳೆಗೆ ಚೈತನ್ಯ ಸಿಗ್ತದೆ. ಹೀಗಾಗಿ ಇದಕ್ಕೆ ಸುಮಾರು ಪುರಾತನ ಕಾಲದಿಂದಲೂ ಹದಿನೆಂಟುನೂರ ತೊಂಬತ್ತರಲ್ಲಿ.